ನಿನ್ನ ಶರಣಕ್ಕೆ ಬಂದೆ ಸ್ವಾಮಿ ನಾನು, ಓ ದೇವಾ ಮಹಾದೇವಾ, ಓ ದೇವಾ ಮಹಾದೇವಾ. ಭಸ್ಮ ಮೈಗೆ ಸವರಿ ನಾವು ಪೂಜೆಯ ಮಾಡಿ, ಹಾಲು ಮೊಸರು ಸಕ್ಕರೆಯಿಂದ ಅಭಿಷೇಕವ ಮಾಡಿ.
ಶರಣು ಬುದ್ಧಿ.
ಶಿವೋಹಂ. ಶಿವರಾತ್ರಿಯ ಈ ದಿನ ಈ ಮಹಾದೇವ ನಿಮ್ಮೆಲ್ರಿಗೂ ಒಳ್ಳೆಯದನ್ನೇ ಮಾಡ್ತಾನೆ. ಕೂತ್ಕೊಳ್ಳಿ. ರೇವತಿ, ಎಲ್ರಿಗೂ ಪ್ರಸಾದ ಹಂಚಿದಾಯ್ತಾ?
ಆಗಿದೆ ಬುದ್ಧಿ.
ಹೌದಾ, ಬಹಳ ಒಳ್ಳೆಯದು.
ಆದರೆ ಇವ್ರೂರಲ್ಲಿ ಬಹಳ ವಿಚಿತ್ರವಾದ ಸಮಸ್ಯೆ ಆಗಿ ಇಲ್ಲಿಗೆ ಬಂದಿದ್ದಾರೆ.
ವಿಚಿತ್ರ ಸಮಸ್ಯೆನಾ? ಅಂಥದ್ದೇನಾಗಿದೆ?
ನಮ್ಮೂರಲ್ಲಿ ಹಬ್ಬನ ಯಾರು ಆಚರಿಸ್ತಾ ಇಲ್ಲ ಬುದ್ಧಿ. ಹಾಗೇನಾದ್ರೂ ಮಾಡಿದ್ರೆ ಗೊಂಬೆ ಬಂದು ಸಾಯಿಸುತ್ತಂತೆ.
ಏನ್ರಯ್ಯ ಇದು? ಇಲ್ಲಿವರೆಗೂ ಎಂತೆಂತಹ ಸಮಸ್ಯೆ ನೋಡಿದ್ದಾಗಿದೆ, ಆದ್ರೆ ಈ ತರ ಸಮಸ್ಯೆ ಎಲ್ಲೂ ಕೇಳಿರ್ಲಿಲ್ಲ. ಭ್ರಮೆಗಾದ್ರೂ ಒಂದು ಇತಿಮಿತಿ ಅಂತ ಬೇಡವಾ?
ಗೊಂಬೆ ಬಂದು ಸಾಯಿಸೋದು ಅಂದ್ರೆ ತೀರಾ ಹಾಸ್ಯಾಸ್ಪದ ಆಗಿಲ್ವಾ? ಬಹುಶಃ ರಾತ್ರಿ ಹೊತ್ತು ಯಾರೋ ಏನೋ ನೋಡಿ ಹೆದರ್ಕೊಂಡಿದ್ದಾರೆ ಅನ್ಸುತ್ತೆ.
ಇಲ್ಲ ಅಣ್ಣ, ನಮ್ಮೂರಲ್ಲಿ ಗೊಂಬೆ ಓಡಾಡೋದನ್ನ ನಾವೇ ನಮ್ಮ ಕಣ್ಣಾರ ನೋಡಿದೀವಿ.
ಏನಾಗಿದೆ ಅಂತ ವಿವರವಾಗಿ ಹೇಳಿ.
ಆ ಗೊಂಬೆ ಕಾಣಿಸ್ಕೊಂಡಿದ್ದು ಇವತ್ತೇ, ತುಂಬಾ ಭಯಾನಕವಾಗಿತ್ತು. ಹೌದು ಬುದ್ಧಿ, ಎಲ್ರನ್ನೂ ಹೆದರ್ಸ್ತಾ ಇತ್ತು. ಅದೇನೋ ನಮ್ಮ ಪುಣ್ಯ, ಇಲ್ಲಿಗೆ ಬಂದು ಹಬ್ಬ ಮಾಡೋ ಭಾಗ್ಯ ಸಿಕ್ತು.
ಆದ್ರೂ ನನಗೆ ಇದು ನಂಬೋಕ್ ಸಾಧ್ಯನೇ ಆಗ್ತಾ ಇಲ್ಲ.
ಇಲ್ಲ ಚಾಮರ ಸ್ವಾಮಿಗಳೇ, ಅವರೆಲ್ಲ ನಿಜವಾಗ್ಲೂ ನೋಡಿದಾರಂತೆ. ಎಲ್ರಿಗೂ ಒಟ್ಟಿಗೆ ಭ್ರಮೆ ಆಗೋದಕ್ಕೆ ಸಾಧ್ಯನಾ ಹೇಳಿ?
ಸಮೂಹ ಭ್ರಮೆ ಆಗಿರಬಾರ್ದು ಅಂತ ಏನಿಲ್ವಲ್ಲ?
ಏನಿದು ಬುದ್ಧಿ, ಇಂಥದ್ದು ಆಗೋದಕ್ಕೆ ಸಾಧ್ಯನಾ?
ಯಾವುದನ್ನು ಇಲ್ಲ ಅಂತ ಹೇಳೋದಕ್ಕೆ ನಮಗೆ ಪುರಾವೆ ಬೇಕಾಗತ್ತೆ. ಯಾವುದನ್ನು ಪರಿಶೀಲನೆ ಮಾಡದೆ ಇದೆ ಅಥವಾ ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ ಶಂಭುಲಿಂಗ. ಪ್ರತ್ಯಕ್ಷವಾಗಿ ಕಂಡ್ರು ಪರಾಂಬರಿಸಿ ನೋಡಬೇಕು ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಕಾಣದೇ ಇರೋದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋದಕ್ಕೆ ಹೇಗೆ ಸಾಧ್ಯ ಶಂಭುಲಿಂಗ?